ಶ್ರೀಮದ್ಭಗವದ್ಗೀತಾ ಅಧ್ಯಾಯ2 ಸಾಂಖ್ಯಯೋಗ 36ರಿಂದ 40ರವರೆಗಿನ ಶ್ಲೋಕಗಳ ಅರ್ಥಸಹಿತ ಭಾವಾರ್ಥ ತಿಳಿಯೋಣ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರನ್ನು ಕಿಂ. ನಿನ್ನ ವೈರಿಗಳು ನಿನ್ನ ಸಾಮರ್ಥ್ಯವನ್ನು ಹೀಗಳೆಯುತ್ತಾ ಬಾಯಿ ತುಂಬ ಆಡಬಾರದ ಮಾತುಗಳನ್ನಾಡುತ್ತಾರೆ. ಅದಕ್ಕೂ ಮಿಗಿಲಾದ ಸಂಕಟ ಏನುಂಟು? ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯಃ. ಸತ್ತರೆ ಸ್ವರ್ಗ ಸೇರುವೆ, ಗೆದ್ದರೆ ನೆಲವನ್ನಾಳುವೆ. ಆದ್ದರಿಂದ ಕೌಂತೇಯ, ಹೋರಾಡುವ ತೀರ್ಮಾನ ಮಾಡಿ ಎದ್ದು ನಿಲ್ಲು. ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಸುಖ ದುಃಖಗಳನ್ನು, ಲಾಭ ನಷ್ಟಗಳನ್ನು, ಸೋಲು ಗೆಲುವನ್ನು ಸಮಾನ ರೀತಿಯಿಂದ ಕಂಡು ಮತ್ತೆ ಹೋರಾಡತೊಡಗು. ಆಗ ನಿನಗೆ ಯಾವ ಪಾಪವೂ ತಟ್ಟದು. ಏಷಾ ತೇ ವಿಹಿತಾ ಸಾಂಖ್ಯೇ ಬುದ್ಧಿರ್ಯೋಗೇ ತ್ವಿಮಾಂ ಶೃಣು ಬುದ್ಧ್ಯಾ ಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಇಲ್ಲಿಯವರೆಗೆ ಆತ್ಮವಿಜ್ಞಾನದ ತಿಳಿನುಡಿ ನಿನಗೆ ತಿಳಿಸಿದ್ದಾಯಿತು. ಅದನ್ನು ಕರ್ಮಫಲವಿಲ್ಲದೆ ಗಳಿಸುವ ಬಗೆಯನ್ನು ಇದೀಗ ಕೇಳು. ಪಾರ್ಥ, ಇಂಥ ಜ್ಞಾನದಿಂದ ನೀನು ಕರ್ಮದಲ್ಲಿ ತೊಡಗಿದರೆ ಕರ್ಮಬಂಧದಿಂದ ಮುಕ್ತನಾಗಬಹುದು. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಸ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಈ ಪರಿಶ್ರಮದಲ್ಲಿ ತೊದಲು ಹೆಜ್ಜೆ ಸಹ ನಷ್ಟವಾಗದು. ಈ ಮಾರ್ಗದಲ್ಲಿ ಸಾಧಿಸುವ ಸ್ವಲ್ಪ ಪ್ರಗತಿಯು ಮನುಷ್ಯನನ್ನು ಮಹಾಭಯದಿಂದ ಕಾಪಾಡುತ್ತದೆ. ಭಾವಾರ್ಥ, ಶ್ಲೋಕ 36ರಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬುದ್ಧಿವಾದ ಹೇಳ್ತಾ ಇದ್ದಾನೆ. ಯಾರು ನಿನಗೆ ಗೌರವಪೂರ್ವಕವಾಗಿ ತಲೆಬಾಗಿ ನಿಲ್ತಾ ಇದ್ರು, ನೀನು ದೊಡ್ಡ ಶೂರ ಧೀರ ಅಂತ ನಿನ್ನ ಬಗ್ಗೆ ಹೆಮ್ಮೆಯನ್ನು ಪಡ್ತಾ ಇದ್ರು, ನಿನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇತ್ತು, ಅವರೆಲ್ಲ ನಿನ್ನನ್ನು ತುಚ್ಛವಾಗಿ ನೋಡ್ತಾರೆ. ನಿನ್ನ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಮಾತಾಡಿ ನಿನ್ನನ್ನು ಹೀಗಳಿತಾರೆ. ಬೇರೆಯವರ ನಿಂದನೆಯ ಮಾತನ್ನು ಕೇಳಿಕೊಂಡು ಹೇಗೆ ಇರ್ಲಿಕ್ಕೆ ಸಾಧ್ಯ? ಮಹಾಶೂರನಾದ ನೀನು ಹೇಗೆ ಅದನ್ನೆಲ್ಲ ಸಹಿಸ್ಕೊಳ್ತೀಯಾ ಅಂತ ಕೇಳ್ತಾನೆ. ನೋಡಿ, ಇಲ್ಲಿ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿ ಯಾವುದಾದ್ರೂ ಒಂದು ತಪ್ಪು ಹೆಜ್ಜೆ ಇಟ್ಟಾಗ ಆತನಿಗೆ ಅಸಭ್ಯ ಮಾತುಗಳು ಹುಟ್ಟುಕೊಳ್ಳುತ್ತದೆ ಆತನ ಬಗ್ಗೆ. ಆತನ ಹಿಂದಿನ ಸರ್ವ ಸಾಧನೆಗಳು, ಸರ್ವಶ್ರೇಷ್ಠ ಸಾಧನೆಗಳು ಸುಳ್ಳು ಅಂತ ಅನಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಆತನನ್ನು ಅಪರಾಧಿ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಈಗ ಉದಾಹರಣೆಗೆ ಒಬ್ಬ ನ್ಯಾಯಾಧೀಶ ಕಟಕಟೆಯಲ್ಲಿರುವಂತಹ ವ್ಯಕ್ತಿಗಳಿಗೆಲ್ಲ ಅಪರಾಧಿನೋ ಅಲ್ವೋ ಅನ್ನೋದನ್ನು ಸೂಕ್ತವಾಗಿ ಪರಿಶೀಲನೆ ಮಾಡಿ ಅಪರಾಧಿ ಆದರೆ ಶಿಕ್ಷೆ ಕೊಡ್ತಾನೆ, ನಿರಪರಾಧಿಗೆ ಶಿಕ್ಷೆಯಿಂದ ಮುಕ್ತಗೊಳಿಸ್ತಾನೆ. ಆದರೆ ಯಾವುದೋ ಸಂದರ್ಭದಲ್ಲಿ ಆಮಿಷಕ್ಕೊಳಪಟ್ಟು ಸಂಬಂಧಿ ಅಂದು ಬಂದು ಅಂದ್ಕೊಂಡು ಆತನಿಗೆ ಅಪರಾಧಿಯಾಗಿದ್ದರೂ ಸಹ ಶಿಕ್ಷೆಯಿಂದ ಮುಕ್ತಗೊಳಿಸಿದರೆ ಆತ ಇಷ್ಟು ವರ್ಷ ಮಾಡಿಕೊಂಡು ಬಂದಂಥ ಹೆಸರುಗಳೆಲ್ಲ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ವ್ಯರ್ಥ ಆಗುತ್ತೆ. ಈ ನ್ಯಾಯಾಧೀಶ ಅಪರಾಧಿಯನ್ನು ನಿರಪರಾಧಿ ಎಂದು ಘೋಷಿಸಿದಾಗ ಒಂದು ನಿರಪರಾಧಿಗೆ ಶಿಕ್ಷೆ ಆಗುತ್ತೆ. ಆ ನಿರಪರಾಧಿ ಅನಾವಶ್ಯಕವಾಗಿ ಶಿಕ್ಷೆಗೊಳಪಟ್ಟಾಗ ಆತನು, ಆತ ಕುಟುಂಬದವರೆಲ್ಲ ಆತನನ್ನು ನಿಂದಿಸ್ತಾರೆ, ನ್ಯಾಯಾಧೀಶನನ್ನು. ಸಮಾಜ ಈ ನ್ಯಾಯಾಧೀಶನ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಹೊಂದುತ್ತೆ. ಹಾಗಾಗಿ ಈ ಒಂದು ಸಾಮಾಜಿಕ ಅರಿವನ್ನು ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸಿ ಹೇಳ್ತಿದ್ದಾನೆ. ನಿನ್ನ ಬಗ್ಗೆಯೂ ಸಹ ಜನರು ಕೆಟ್ಟ ಅಭಿಪ್ರಾಯವನ್ನು ಹೊಂದುತ್ತಾರೆ. ನೀನು ಹೇಡಿ, ನೀನು ರಣಹೇಡಿ, ಯುದ್ಧ ಭೂಮಿಯಿಂದ ಓಡಿ ಹೋದ, ಯುದ್ಧ ಮಾಡಲಾಗದಂತಹ ಹೇಡಿ ಅಂತ ಅಪಹಾಸ್ಯ ಮಾಡ್ತಾರೆ. ನಿನ್ನ ಸಾಧನೆಗಳೆಲ್ಲ ಸುಳ್ಳು ಅಂತ ಆಡಿಕೊಳ್ತಾರೆ, ತುಚ್ಛವಾಗಿ ನೋಡ್ತಾರೆ ಅಂತ ಶ್ರೀಕೃಷ್ಣ ಆತನಿಗೆ ಮನವರಿಕೆ ಮಾಡ್ತಾ ಇದ್ದಾನೆ. ಇನ್ನು ಶ್ಲೋಕ 37ರಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಧರ್ಮದ ಯುದ್ಧದಲ್ಲಿ, ಧರ್ಮದ ಹಾದಿಯಲ್ಲಿ ನಾವು ಮಾಡುವಂಥ ಯಾವುದೇ ಕೆಲಸ ಇರಲಿ, ಅದರಲ್ಲಿ ನಾವು ಸತ್ರೂ ಮೋಕ್ಷವನ್ನು ಪಡಿತೇವೆ, ಗೆದ್ದರೂ ಮೋಕ್ಷವನ್ನು ಪಡಿತೇವೆ. ಇದು ಯಾವುದೇ ಒಂದು ವೈಯಕ್ತಿಕ ಸ್ವಾರ್ಥ ಸಾಧನೆಗಾಗಿ ನಡೆಯುತ್ತಿರುವಂತಹ ಎರಡು ಕುಟುಂಬದ ನಡುವಿನ ಯುದ್ಧ ಅಲ್ಲ. ಇದು ಇಡೀ ಭರತ ಭೂಮಿಯ ಧರ್ಮ ಸಂಸ್ಥಾಪನೆಗಾಗಿ ನಡೆಯುತ್ತಿರುವಂತಹ ಯುದ್ಧ. ಈ ಯುದ್ಧದಲ್ಲಿ ನೀನು ಗೆಲ್ತೀಯೋ ನಿನ್ನ ಪಕ್ಷದವರು ಗೆಲ್ತಾರೋ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಯೋಚಿಸಲೂಬಾರದು. ನಿನ್ನ ಈಗಿನ ಕರ್ತವ್ಯ ಏನು, ಆ ಕರ್ತವ್ಯವನ್ನು ನೀನು ಮಾಡು. ಅದರಲ್ಲಿ ಸೋತ್ರೂ ನಿನಗೆ ಮೋಕ್ಷವೇ, ಗೆದ್ದರೂ ಮೋಕ್ಷವೇ. ಆದರೆ ಹಿಂದೇಟು ಹಾಕಿದರೆ ಮಾತ್ರ ನಿನಗೆ ಪಾಪ ಕಟ್ಟಿಟ್ಟ ಬುತ್ತಿ ಅಂತ ಶ್ರೀಕೃಷ್ಣ ಹೇಳ್ತಿದ್ದಾನೆ. ಇನ್ನು ಶ್ಲೋಕ 38ರಲ್ಲಿ ಜೀವನದಲ್ಲಿ ಸುಖ ದುಃಖ ಅನ್ನುವುದು ಸರ್ವೇ ಸಾಮಾನ್ಯ, ಜಯ ಅಪಜಯ ಇದ್ದೇ ಇರುತ್ತೆ, ಸೋಲು ಗೆಲುವು ಇದ್ದೇ ಇರುತ್ತೆ. ನಾನೊಬ್ಬನೇ ಗೆಲ್ಲಬೇಕು, ಬೇರೆಯವರೆಲ್ಲ ಸೋಲಲಿ ಅಂತ ಅಂದ್ಕೊಳ್ಳೋದು ತಪ್ಪು. ಅಥವಾ ಯಾವುದೋ ಒಂದು ವ್ಯಾಪಾರಿ ನನ್ನ ಅಂಗಡಿಗೆ ಮಾತ್ರ ಗಿರಾಕಿಗಳು ಜಾಸ್ತಿ ಬರಲಿ, ಉಳಿದ ಅಂಗಡಿಗೆ ಬರೋದು ಬೇಡ ಅನ್ನೋದು ಅದು ಸ್ವಾರ್ಥ ಸಾಧನೆ ಆಗತ್ತೆ. ನನಗೆ ಸುಖ ಜೀವನ ಬೇಕು, ಅವ್ರಿಗೆ ಅವನು ನನ್ನ ಶತ್ರು, ಅವನಿಗೆ ಕಷ್ಟವನ್ನು ಕೊಡು, ಆ ರೀತಿ ಅಂದ್ಕೊಳ್ಳೋದು ಸ್ವಾರ್ಥ ಆಗತ್ತೆ. ಆದರೆ ಇಲ್ಲಿ ನಾನು ಸಾಧನೆಯನ್ನು ಮಾಡಬೇಕು, ಬೇರೆಯವರು ಎಷ್ಟೇ ಜನ ಯಾವುದೇ ಸಾಧನೆ ಮಾಡಿರಲಿ, ನಾನು ಸಾಧನೆಯನ್ನು ಮಾಡಬೇಕು, ನನ್ನ ಹಾದಿ ಸುಗಮವಾಗಿರಬೇಕು ಅಂತ ಅಂದ್ಕೊಂಡು ನಾವು ಗುರಿ ಮುಟ್ಲಿಕ್ಕಾಗಿ ಹೋರಾಡುವುದಿದೆಯಲ್ಲ ದೃಢಚಿತ್ತರಾಗಿ, ಅದು ಮುಖ್ಯ. ಆದರೆ ನಾವು ಫಲಾಪೇಕ್ಷೆಯನ್ನು ಪಡಬಾರದು. ಜೀವನದಲ್ಲಿ ಎಲ್ಲವನ್ನೂ ಸಮಚಿತ್ತದಿಂದ ನೋಡುವವನಿಗೆ ಯಾವುದೇ ಪಾಪ ಅಂಟೋದಿಲ್ಲ. ಅದೇ ರೀತಿಯಲ್ಲಿ ನೀನು ಈ ಯುದ್ಧದಲ್ಲಿ ಸೋಲೆ ಬರಲಿ, ಗೆಲುವೇ ಬರಲಿ, ಅಥವಾ ನಿನಗೆ ಸುಖ ದುಃಖ ಏನೇ ಉಂಟಾಗಲಿ, ಕೃಷ್ಣನಿಗೆ ಸಲ್ಲುವಂಥದ್ದು ಎಂದು ಕೃಷ್ಣನಿಗೆ ಸಂಪೂರ್ಣ ಶರಣಾಗಿ ನಾವು ನಮ್ಮ ಕರ್ತವ್ಯಗಳನ್ನು ಮಾಡ್ತೀವಲ್ವ, ಆವಾಗ ನಮಗೆ ಯಾವ ಋಣವೂ ಇರೋದಿಲ್ಲ, ಯಾರ ಹಂಗುಗಳು ಇರೋದಿಲ್ಲ, ಯಾವ ಪಾಪಗಳು ತಟ್ಟೋದಿಲ್ಲ. ಹಾಗಾಗಿ ಇಲ್ಲಿ ನಾನು ನನ್ನ ಧರ್ಮ, ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೇನೆ ಅಂದ್ಕೊಂಡು ನೀನು ಯುದ್ಧ ಮಾಡು ಅಂತ ಹೇಳ್ತಾನೆ. ಇನ್ನು ಶ್ಲೋಕ 39ರಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಿದ್ದಾನೆ, ನಿನಗೆ ಈ ಹಿಂದೆ ನಾನು ಆತ್ಮಜ್ಞಾನದ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೆ, ಅದೇ ರೀತಿ ಈಗ ನಾನು ಕರ್ಮಜ್ಞಾನದ ಬಗ್ಗೆ ವಿವರಣೆಯನ್ನು ಕೊಡ್ತೇನೆ ಅಂತ ಹೇಳ್ತಾನೆ.
ಕರ್ಮಫಲವಿಲ್ಲದೆ ಕೆಲಸ ಮಾಡುವ ರೀತಿ ಹೇಗೆ, ಯಾವ ರೀತಿ ಕೆಲಸ ಮಾಡಿದರೆ ನೀನು ಕರ್ಮಬಂಧದಿಂದ ಮುಕ್ತನಾಗಬಹುದು ಎನ್ನುವುದನ್ನು ನಾನು ತಿಳಿಸಿಕೊಡ್ತೇನೆ ಅಂತ ಶ್ರೀಕೃಷ್ಣ ಹೇಳ್ತಿದ್ದಾನೆ. ಇನ್ನು ಶ್ಲೋಕ 40ರಲ್ಲಿ ನೀನು ಕರ್ಮಫಲದ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡುವ ಮಾರ್ಗದಲ್ಲಿ ಸಾಗಿದಾಗ ನಿನಗೆ ನೀನು ಇಡುವಂತಹ ಪ್ರತಿ ಹೆಜ್ಜೆಗೂ ನಷ್ಟ ಉಂಟಾಗೋದಿಲ್ಲ, ಕುಗ್ಗೋದಿಲ್ಲ. ನೀನು ಸಾಧಿಸುವ ಸ್ವಲ್ಪ ಪ್ರಗತಿಯು ನಿನ್ನನ್ನು ಮಹಾಭಯದಿಂದ ಕಾಪಾಡುತ್ತೆ ಅಂತ ಶ್ರೀಕೃಷ್ಣ ಹೇಳ್ತಿದ್ದಾನೆ. ಈಗ ನೋಡಿ, ಇಲ್ಲಿ ನಾವು ಏನನ್ನೇ ಒಂದು ಹೋಮ ಹವನಗಳನ್ನು ಮಾಡಲಿ, ಏನೇ ಮಾಡಲಿ, ಅಥವಾ ಸ್ತೋತ್ರಗಳನ್ನು ಹೇಳಲಿ, ಏನೇ ಹೇಳಲಿ, ಅನಂತರದಲ್ಲಿ ನಾವು ಏನು ಮಾಡ್ತೇವೆ, ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತೇವೆ. ನಾನು ಹೇಳಿದ್ದೆಲ್ಲ ಶ್ರೀಕೃಷ್ಣನಿಗೆ, ಭಗವಂತನಿಗೆ ಸಲ್ಲಲಿ ಅಂತ. ಅದೇ ರೀತಿಯಲ್ಲಿ ನಾವು ಮಾಡುವ ಕೆಲಸವನ್ನು ಕೃಷ್ಣನಿಗೆ ಅರ್ಪಿಸಿದಾಗ, ಭಗವಂತನಿಗೆ ಅರ್ಪಿಸಿದಾಗ ಅಲ್ಲಿ ನಮಗೆ ಮೋಸ ಮಾಡಲಿಕ್ಕೆ, ಅನ್ಯಾಯ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ದೇವರಿಗೆ ನಾವು ಅರ್ಪಿಸ್ತಾ ಇದ್ದೀವಿ ಅಲ್ವಾ ನಾವು ಮಾಡುವ ಕೆಲಸವನ್ನು. ಆ ರೀತಿ ದೇವರಿಗೆ ಅರ್ಪಿಸಿ, ನಮ್ಮನ್ನು ನಾವು ದೇವರಿಗೆ ಅರ್ಪಿಸಿಕೊಂಡು, ನಾವು ಮಾಡುವ ಕೆಲಸವನ್ನು ದೇವರಿಗೆ ಅರ್ಪಿಸಿಕೊಂಡು ನಾವು ಸಾಧನೆಯನ್ನು ಮಾಡ್ತಾ ಹೋಗಬೇಕು. ನಾವು ಮಾಡುವ ಪ್ರತಿಯೊಂದು ಕಾಯಕದಲ್ಲೂ ಅದು ಶ್ರೀಕೃಷ್ಣನಿಗೆ ಸಲ್ಲುವಂಥದ್ದು ಅಂತ ಆ ಕೆಲಸವನ್ನು ಮಾಡಬೇಕು. ಇಲ್ಲಿ ನಮಗೆ ಸ್ವಾರ್ಥ ಫಲಾಪೇಕ್ಷೆಗಳು ಇರಬಾರ್ದು. ಯಾವುದೇ ಫಲಾಪೇಕ್ಷೆಗಳಿಲ್ಲದೆ, ಕರ್ಮಫಲದ ಅಪೇಕ್ಷೆ ಇಲ್ಲದೆ ಎಲ್ಲವೂ ಭಗವಂತನಿಗೆ ಸಲ್ಲಿದ್ದು ಆ ದೇವರು ನಡೆಸುವಂತಾಗಲಿ ಅಂದ್ಕೊಂಡು ಬಂದದ್ದೆಲ್ಲ ಬರಲಿ, ಹರಿಗೋವಿಂದನ ದಯೆ ಹೊಂದಿರಲಿ ಅನ್ನುವ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡಬೇಕು. ಅಂದರೆ ಇಲ್ಲಿ ಶ್ರೀಕೃಷ್ಣ ಸ್ಪಷ್ಟವಾಗಿ ನಿನ್ನ ಕರ್ತವ್ಯವನ್ನು ನೀನು ಮಾಡು, ಫಲಾಪೇಕ್ಷೆಯನ್ನು ತನಗೆ ಬಿಡು ಅಂತ ಹೇಳ್ತಿದ್ದಾನೆ. ಈ ಕರ್ಮಬಂಧನದಿಂದ ಮುಕ್ತಿ ಹೊಂದುವ ವಿಧ ಹಾಗೂ ಕರ್ಮದ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡುವ ರೀತಿಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯ ತನಕ ವಂದನೆಗಳು. ದಯವಿಟ್ಟು ನನ್ನ ಗೀತಾ ಸಂದೇಶ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.